ಸ್ಯಾಂಡಲ್‌ವುಡ್ ನಟನಿಂದ ರಾತ್ರಿ ಡ್ರಂಕ್ ಅಂಡ್ ಡ್ರೈವ್. ಕುಡಿದ ಮತ್ತಲ್ಲಿ ನಟ ಮಯೂರ್ ಪಟೇಲ್ ಕಿರಿಕ್ ಮಾಡಿಕೊಂಡಿದ್ದಾರೆ. ಸಿಗ್ನಲ್ನಲ್ಲಿ ನಿಂತಿದ್ದ ಕಾರು ಬೈಕ್ಗಳಿಗೆ ಡಿಕ್ಕಿ ಹೊಡೆದಿದ್ದಾರೆ. ಕಾರು ಮಾಲೀಕರ ಜೊತೆಯೂ ಮಯೂರ್ ಗಲಾಟೆ ಮಾಡಿಕೊಂಡಿದ್ದಾರೆ. ಓಲ್ಡ್ ಏರ್ಪೋರ್ಟ್ ರಸ್ತೆ ಕಮಾಂಡೋ ಆಸ್ಪತ್ರೆ ಸಿಗ್ನಲ್ ಬಳಿ ಘಟನೆ ಜರುಗಿದೆ. ಫಾರ್ಚುನರ್ ಕಾರಲ್ಲಿ ಬರ್ತಾ ಇದ್ದ ಮಯೂರ್ ಪಟೇಲ್ ವೇಗ ಮತ್ತು ಅಜಾಗರೂಕ ಚಾಲನೆ ಮಾಡಿ ಅಪಘಾತ ಸಂಭವಿಸಿರುವಂತದ್ದು. ಇನ್ನು ಘಟನಾ ಸ್ಥಳಕ್ಕೆ ಹಲಸೂರು ಸಂಚಾರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಡ್ರಂಕ್ ಅಂಡ್ ಡ್ರೈವ್ ತಪಾಸಣೆ, ಮದ್ಯ ಸೇವನೆ ದೃಢವಾಗಿದೆ. ದೂರು ಪಡೆದು ಕೇಸ್ ದಾಖಲಿಸಲು ಮುಂದಾದ ಖಾಕಿ. ಮಯೂರ್ ಪಟೇಲ್ ಫಾರ್ಚುನರ್ ಕಾರನ್ನು ಕೂಡ ಸಂಚಾರಿ ಪೊಲೀಸರು ಸೀಸ್ ಮಾಡಿದ್ದಾರೆ. ಸ್ಯಾಂಡಲ್‌ವುಡ್ ನಟನಿಂದ ರಾತ್ರಿ ಡ್ರಂಕ್ ಅಂಡ್ ಡ್ರೈವ್. ಕುಡಿದ ಮತ್ತಲ್ಲಿ ನಟ ಮಯೂರ್ ಪಟೇಲ್ ಕಿರಿಕ್ ಮಾಡಿಕೊಂಡಿದ್ದಾರೆ. ಸಿಗ್ನಲ್ನಲ್ಲಿ ನಿಂತಿದ್ದ ಕಾರು ಬೈಕ್ಗಳಿಗೆ ಡಿಕ್ಕಿ ಹೊಡೆದಿದ್ದಾರೆ. ಡಿಕ್ಕಿ ಹೊಡೆದಿದ್ದಲ್ಲದೆ ಅದರ ಮಾಲೀಕರ ವಿರುದ್ಧವೂ ಕೂಡ ಜಗಳ ಮಾಡಿಕೊಂಡಿದ್ದಾರೆ. ಓಲ್ಡ್ ಏರ್ಪೋರ್ಟ್ ರಸ್ತೆ ಕಮಾಂಡೋ ಆಸ್ಪತ್ರೆ ಸಿಗ್ನಲ್ ಬಳಿ ನಡೆದಿರುವಂತಹ ಘಟನೆ. ಫಾರ್ಚುನರ್ ಕಾರಲ್ಲಿ ಬರ್ತಾ ಇದ್ದ ಮಯೂರ್ ಪಟೇಲ್ ಚೆನ್ನಾಗಿ ಕುಡಿದಿದ್ರು. ವೇಗ ಮತ್ತು ಅಜಾಗರೂಕ ಚಾಲನೆಯಿಂದ ಈ ಅಪಘಾತ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಅಪಘಾತ ಮಾಡಿದಲ್ದೆ ಅಲ್ಲಿನ ಗಾಡಿ ಮಾಲೀಕರ ಜೊತೆಯೂ ಕೂಡ ಗಲಾಟೆ ಮಾಡಿಕೊಂಡಿರುವಂತದ್ದು ದೃಶ್ಯದಲ್ಲಿ ಸರಿಯಾಗಿದೆ. ಸ್ಥಳೀಯ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಇವರು ಡ್ರಂಕ್ ಅಂಡ್ ಡ್ರೈವ್ ಮಾಡ್ತಾ ಇದ್ರಾ ಎಂಬುದನ್ನು ಕೂಡ ಪೊಲೀಸರು ಪರಿಶೀಲನೆ ಮಾಡಿದ್ರು. ಆ ತಪಾಸಣೆಯಲ್ಲಿ ಪಾಸಿಟಿವ್ ಬಂದ ಕಾರಣ ಇದೀಗ ನಟನ ವಿರುದ್ಧ ಎಫ್ಐಆರ್ ದಾಖಲಿಸಲು ಮುಂದಾಗಿದ್ದಾರೆ ಪೊಲೀಸರು. ಫಾರ್ಚುನರ್ ಕಾರಲ್ಲಿ ಬರ್ತಾ ಇದ್ದ ಮಯೂರ್ ಪಟೇಲ್ ಇದೀಗ ಕಾರನ್ನು ಕೂಡ ಪೊಲೀಸರು ಸೀಸ್ ಮಾಡಿದ್ದಾರೆ. ಘಟನೆ ಬಳಿಕ ಕಾರನ್ನು ಸೀಸ್ ಮಾಡಿ ತನಿಖೆ ಕೈಗೊಂಡಿದ್ದಾರೆ ಪೊಲೀಸರು.
ಸರ್, ಅದ ನಾನು ಕೇಳ್ತಿರೋದು, ಜನರೆಲ್ಲ ಕೇಳ್ತೀರಿ, ಮಾಡಿಸ್ಕೊಡ್ತೀರಾ ಗೊತ್ತು ಸರ್. ಇವಾಗ ಹೋಗ್ಬಿಟ್ರೆ ನಾಳೆ ನಿಮ್ನ ಹೆಂಗ್ ನಾನು ಹುಡ್ಕೋದು ನಾನು ನಿಮ್ಮನ್ನ ಹೆಂಗ್ ಸರ್?
ಹಾಂ ಸರ್, ಆಧಾರ್ ಕಾರ್ಡು, ನಂದೊಂದು ಫೋನ್ ನಂಬರು.
ಸರ್ ಗೊತ್ತು sir, Aadhaar card, phone number ಎಲ್ಲ ಸಿಗುತ್ತೆ.
ಹಾಂ, ತಗೋತಾ ಇದ್ದೀರಲ್ವ ನೀವು, ವಿಡಿಯೋ ಮಾಡ್ತಾ ಇದ್ದೀರಲ್ಲ
ನಾವು ಈ ತರ ಕೇಸ್ಗಳನ್ನ ಸರ್, ನಾವು ಈ ತರ ಸರ್ ಮಾಡ್ತಾ ಇದ್ದೀನಿ ಸರ್, ಮಾಡ್ತಾ ಇದ್ದೀನಿ. ಇದು ನಾನು ವಿಡಿಯೋ ಮಾಡ್ತಾ ಇದ್ದೆ, ನೀವೇ ಬಂದ್ರೆ ಮಾತಾಡ್ತಾ ಇದ್ದೀರಾ
ಅಲ್ವಾ? ಅದಕ್ಕೆ ಹೇಳ್ತಾ ಇರೋದು, ನಾನು ಮಾಡಿಸ್ಕೊಡ್ತೀನಿ ಅಂತ ಅಲ್ಲಿ ವಿಡಿಯೋ ಬಂತಲ್ಲ, ಹೋಗಿದ್ದೆ
ಸರ್. ನೀವು ಮಾಡಿಸ್ಕೊಡ್ತೀರಾ ಗೊತ್ತು ಸರ್. ನಾಳೆ ದಿನ ನಾನು ನಿಮ್ಮ ಹತ್ರ ಬಂದೆ ಎಷ್ಟಲ್ಲಿ ಬೇಕು ಗೊತ್ತಲ್ಲ ಸರ್.
ನಾನಾ ನನ್ನ ಹತ್ರ
ಸರ್ ನಾನು ಸರ್, ನಾನು ನಿಮ್ಮ ಹತ್ರ ಬರ್ಬೇಕಲ್ಲ ಸರ್. ರೆಡಿ ಮಾಡಿಸ್ಕೊಡ್ತೀರಾ? ಹೆಂಗ್ ರೆಡಿ ಮಾಡಿಸ್ಕೊಟ್ಬಿಡ್ತಾರೆ ಹೇಳಿ ಸರ್. ಅದ ನಾನು ಕೇಳ್ತಿರೋದು, ಜನರೆಲ್ಲ ಕೇಳ್ತಿರೋದು.
ಆಫ್ ಮಾಡಿ ಅದು. ನೀವೇನೇ ಸಣ್ಣ ಪುಟ್ಟ ನಾನು ಮಾಡಿಸ್ಕೊಡ್ತೀನಿ. ನಾನು ಹೇಳೋದು ನೀವು ನಂಬ್ತಾ ಇಲ್ಲ ಅಂದರೆ ನಾನು ಹೇಳ್ತಾ
आप कहाँ का है?
ಬೆಂಗಳೂರು.
नहीं, लोकेशन बैक।
ರೆಡಿ ಮಾಡಿಸ್ಕೊಡ್ತೀರಾ ಗೊತ್ತು ಸರ್. ಇವಾಗ ಹೋಗ್ಬಿಟ್ರೆ ನಾಳೆ ನಿಮ್ನ ಹೆಂಗ್ ನಾನು ಹುಡ್ಕೋದು ನಾನು ನಿಮ್ಮನ್ನ?
ಹಾಂ.
Audio Jungle.